ಆತ್ಮೀಯ ವೀಕ್ಷಕರೇ, ನಮ್ಮ ಬಳ್ಳಾರಿ ಕೇವಲ ಮೈನ್ಸು ಜೀನ್ಸ್ಗೆ ಸೀಮಿತವಾಗಿಲ್ಲ. ಇಲ್ಲಿ ಹಲವಾರು ಪ್ರೇಕ್ಷಣೀಯ ಸ್ಥಳಗಳೂ ಇವೆ. ಇವುಗಳಲ್ಲಿ ಬಳ್ಳಾರಿ ಕೋಟೆಯೂ ಒಂದು. ಕೋಟೆಗೆ ಲಗ್ಗೆ ಇಡೋಕ್ಕೂ ಮುನ್ನ ಬಳ್ಳಾರಿ ಬಗ್ಗೆ ಸ್ವಲ್ಪ ತಿಳಿಯೋಣ. ಹಿಂದೆ ವರ್ತಕರು ವ್ಯಾಪಾರ ನಿಮಿತ್ತ ಈ ಭಾಗದಲ್ಲಿ ಸಾಗುವಾಗ ಈ ಬೆಟ್ಟದ ಮೇಲೆ ಬಳ್ಳ ಅಂದರೆ ಸೇರನ್ನು ಬೋರಲು ಹಾಕಿ ಶಿವನೆಂದು ಆರಾಧಿಸಿದರಂತೆ. ಆದ್ದರಿಂದ ಈ ಊರಿಗೆ ಬಳ್ಳಾರಿ ಎಂಬ ಹೆಸರು ಬಂತು. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಬಳ್ಳ ಎಂಬ ರಾಕ್ಷಸನ ಸಂಹಾರ ಮಾಡಿದ್ದರಿಂದ ಬಳ್ಳಾರಿ ಎಂಬ ಹೆಸರು ಬಂತು ಎಂತಾರೆ. ಮತ್ತೊಂದು ಐತಿಹ್ಯದ ಪ್ರಕಾರ ವಲ್ಲಾರಿ ಅಥವಾ ವಲ್ಲಾಪುರ ಎಂಬ ಹೆಸರಿನಿಂದ ಬಳ್ಳಾರಿ ಆಯಿತು ಅಂತಾರೆ. ಬಳ್ಳಾರಿ ಜಿಲ್ಲೆಯಲ್ಲಿ ಶಿಲಾಯುಗದ ನೆಲೆಗಳು ಸಹ ಕಂಡುಬಂದಿವೆ. ಹಿಂದೆ ಶಾತವಾಹನರು, ಕದಂಬರು, ಕಲ್ಯಾಣಿ ಚಾಲುಕ್ಯರು, ಹೊಯ್ಸಳರು ಆಳಿದರು. ವಿಜಯನಗರ ಅರಸರ ಆಳ್ವಿಕೆಯ ಅವಧಿಯಲ್ಲಿ ಅಂಡೆ ಹನುಮಪ್ಪ ನಾಯಕ ಎಂಬ ಸಾಮಂತ ಈ ಪ್ರದೇಶವನ್ನು ಆಳ್ತಿದ್ದ. ಆತ 17ನೇ ಶತಮಾನದ ಆದಿಭಾಗದಲ್ಲಿ ಈ ಕೋಟೆಯನ್ನು ನಿರ್ಮಿಸಿದ ಎನ್ನುತ್ತಾರೆ. ಈ ಕೋಟೆ ಎರಡು ಭಾಗಗಳನ್ನು ಹೊಂದಿದ್ದು, ಮೇಲಿನದು ಅಂಡೆ ನಾಯಕರ ಅವಧಿಯಲ್ಲಿ ನಿರ್ಮಿತವಾಗಿದ್ದರೆ, ಕೆಳಗಿನದು ಟಿಪ್ಪು ಸುಲ್ತಾನ್ನ ಆಳ್ವಿಕೆಯ ಅವಧಿಯಲ್ಲಿ ನಿರ್ಮಿತವಾಗಿದೆ. ಈ ಕೋಟೆಯನ್ನು ದೇಶದ ಎರಡನೇ ಅತಿದೊಡ್ಡ ಏಕಶಿಲಾ ಬೆಟ್ಟದ ಮೇಲೆ, ಅಂದರೆ ಭೂಮಟ್ಟದಿಂದ ಸುಮಾರು 480 ಅಡಿ ಎತ್ತರದ ಮೇಲೆ ನಿರ್ಮಿಸಲಾಗಿದೆ. ಮೆಟ್ಟಿಲುಗಳನ್ನು ಏರುತ್ತಾ ಮೇಲೆ ಹೋದಂತೆ ಅನೇಕ ಕಲಾತ್ಮಕ ಕಮಾನುಗಳು ನಮ್ಮನ್ನು ಬರಮಾಡಿಕೊಳ್ಳುತ್ತವೆ. ಎತ್ತರಕ್ಕೆ ಸಾಗಿದಂತೆ ಅನೇಕ ಕಲ್ಲು ಬಂಡೆಗಳ ಸಂದಿಯ ನಡುವೆ ಸಾಗಬೇಕು. ಇದು ಗುಹೆಯೊಂದರೊಳಗೆ ಸಾಗಿದಂತೆ ಅನುಭವವಾಗುತ್ತದೆ. ಪೂರ್ತಿ ಬೆಟ್ಟ ಏರಿದಾಗ ಅಲ್ಲೊಂದು ಇಲ್ಲೊಂದು ದೇಗುಲಗಳು ಕಾಣಸಿಗುತ್ತವೆ. ವಿಪರ್ಯಾಸ ಎಂದರೆ ಆ ದೇಗುಲಗಳ ಒಳಗೆ ಯಾವುದೇ ದೇವರ ವಿಗ್ರಹಗಳಿಲ್ಲ. ಕೋಟೆಯ ಮುಖ್ಯದ್ವಾರ ಎಷ್ಟೊಂದು ವಿಹಂಗಮವಾಗಿದೆ ಎಂದರೆ ಅದನ್ನು ನೋಡಿಯೇ ಆಸ್ವಾದಿಸಬೇಕು. ಕೋಟೆಯ ಮೇಲ್ಭಾಗದ ಮೇಲೆ ನಿಂತು ನಗರದ ಪಕ್ಷಿನೋಟವನ್ನು ಕಾಣಬಹುದು. ಅಂಡೆ ಹನುಮಪ್ಪ ನಾಯಕನ ನಂತರ ಈಶ್ವರಮ್ಮ, ಸುಲ್ತಾನರು, ಮರಾಠರು, ಮೊಘಲರು, ಹೈದರಾಲಿ, ಟಿಪ್ಪು ಸುಲ್ತಾನರು ಆಳಿದರು. 1775ರಲ್ಲಿ ಇದು ಬ್ರಿಟಿಷರ ವಶವಾಗಿ ಮದ್ರಾಸ್ ಪ್ರಾಂತ್ಯದ ಭಾಗವಾಗಿತ್ತು. 1810ರಲ್ಲಿ ಥಾಮಸ್ ಫ್ರೇಜರ್ ಎಂಬ ಕಲಾವಿದ ಬಳ್ಳಾರಿಗೆ ಬಂದು ಕೋಟೆಯ ಚಿತ್ರ ಬಿಡಿಸಿದ್ದನಂತೆ. ಆ ಚಿತ್ರಗಳು ಇಂದು ಲಂಡನ್ನ ಲೈಬ್ರರಿಯಲ್ಲಿವೆಯಂತೆ. 1953ರಲ್ಲಿ ಬಳ್ಳಾರಿ ಮೈಸೂರು ಪ್ರಾಂತ್ಯ ಸೇರಿತು. ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ ಬಳ್ಳಾರಿ ಕೋಟೆಯ ಅಂದವನ್ನು ಸವಿಯಲು ನೀವು ಕೂಡ ಒಮ್ಮೆ ಬನ್ನಿ.